Hi friends, welcome back to SSG creation. So ಇವತ್ತು ಬಂದು ನೋಡಿ, ಸಿಂಪಲ್ ಆಗಿ ಎರಡು ರೀತಿಯ ಸೀರೆ ಕುಚ್ಚುಗಳನ್ನೋದು ತೋರಿಸ್ತಾ ಇದ್ದೀನಿ. ಸೊ ಒಂದೇ ವಿಡಿಯೋದಲ್ಲಿ ಎರಡು ಸೀರೆಗೆ ಹಾಗೆ ತುಂಬ ಕಡಿಮೆ ಟೈಮ್ನಲ್ಲಿ, ಹಾಗೆ ಕಡಿಮೆ ಪ್ರೈಸಲ್ಲಿ, ಹಾಗೆ 1 ಅವರಲ್ಲಿ ಕಂಪ್ಲೀಟಾಗಿ ಮುಗಿದೋಗುವಂಥ ಎರಡು ಸೀರೆ ಕುಚ್ಚುಗಳನ್ನ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಜಾಸ್ತಿ ಪ್ರಾಕ್ಟೀಸ್ ಇದ್ದರೆ ಒಂದೇ ದಿನದಲ್ಲಿ 4 ಸೀರೆ ಕೂಡ ಹಾಕ್ಕೋಬೋದು. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡೇ ತೋರಿಸ್ತಾ ಇದ್ದೀನಿ. ಎರಡೂ ಕೂಡ ಅಷ್ಟೇ ತುಂಬ ಈಸಿಯಾಗಿ ಹಾಕುವಂಥದ್ದು, ಹಾಗೆ ಲುಕ್ ವೈಸ್ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಹಾಗೆ ಒಳ್ಳೆ ಪ್ರೈಸ್ ಕೂಡ ನೀವು ತೊಗೋಬೋದು. ಬಟ್ ಕಸ್ಟಮರ್ ಹೇಳೋದು ಒಂದೇ, ಸೊ ಸಾಕು ರೀ ನಮಗೆ ಕಡಿಮೆ ಪ್ರೈಸಲ್ಲೇ ಹಾಕಿ, ಕಡಿಮೆ ಪ್ರೈಸಲ್ಲಿ ಹಾಕಿ, ಸಿಂಪಲ್ಲಾಗಿ ಹಾಕಿ ಸಾಕು, ಆದರೆ ಕಡಿಮೆ ಪ್ರೈಸಲ್ಲಿ ಇರಲಿ ಅಂತ ಕೇಳ್ತಾರೆ. ಬಟ್ ನಾವು ಎಷ್ಟು ಅಂತ ಹಾಕೋದು, ಕಡಿಮೆ ಪ್ರೈಸಲ್ಲಿ ಎಲ್ಲಿ ಅಂತ ಡಿಸೈನ್ ತರೋದು, ಹಂಗಾಗಿ ಸ್ವಲ್ಪ ಓಲ್ಡ್ ಡಿಸೈನ್ನೇ ಸ್ವಲ್ಪ ಚೇಂಜ್ ಮಾಡಿ ಹಾಕ್ಕೊಡ್ತಾ ಇದ್ದೀನಿ ಇವತ್ತು ಅಷ್ಟೇ. ಸೊ ಬನ್ನಿ ಇವತ್ತು ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡಿ. ಫಸ್ಟ್ ಸ್ಯಾರಿ ಬಂದು ಈ ರೀತಿಯಾಗಿದೆ. ಸೊ ಇದಕ್ಕೆ ಸೇಮ್ ಸ್ಯಾರಿ ಕಲರ್ ಇರುವಂಥ ದಾರ 8 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ರೀತಿಯ ಬೀಡ್ಸ್ ತೊಗೊಂಡಿದ್ದೀನಿ. ಒಂದು ಗೋಲ್ಡ್ ಕಲರು ಸ್ವಲ್ಪ ದಪ್ಪ ಇರುವಂಥ ಬೀಡ್ಸು, ಹಾಗೆ ರಿಂಗ್ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ. ರಿಂಗ್ ಬೀಡ್ಸ್ ಬಂದು ಕುಚ್ಚಿಗೆ ಹಾಕ್ತಾ ಇದ್ದೀನಿ. ಬಟ್ ಅದು ಏನಿಷ್ಟ ಆಗಿದೆಯೋ ಗೊತ್ತಿಲ್ಲ, ನನ್ನಲ್ಲಿ ಮಾತ್ರ ರಿಂಗ್ ಬೀಡ್ಸ್ಗೆ ಕುಚ್ಚನ್ನು ಹಾಕ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಹಂಗಾಗಿ ಈ ಸೀರೆಗೆ ಕೂಡ ನಾನು ಕುಚ್ಚಿಗೆ ರಿಂಗ್ ಬೀಡ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ, 10 ಅಥವಾ 11 ಕೂಡ ನಡೆಯುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ನೋಡಿ, ಸ್ಟಾರ್ಟಿಂಗಲ್ಲಿ ನೀಡಲ್ನ ಹಾಕಿ ದಾರ ತಂದು ಲಾಕ್ ಮಾಡ್ತೀವಲ್ಲ, ಆ ರೀತಿ ಲಾಕ್ ಮಾಡ್ಕೋಬೇಕಾಗುತ್ತೆ. ಸೊ ಲಾಕ್ ಮಾಡೋಕ್ಕೆ ಮುಂಚೆ ರೆಗ್ಯುಲರ್ ಆಗಿ ಹೇಳುವಂಥ ಮಾತು, ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಏನಿದೆಯಲ್ವ ಅದು ನಿಮ್ಮ ಮೊಬೈಲ್ಗೆ ಬರುತ್ತೆ ಎಲ್ಲಕ್ಕಿಂತ ಮೊದಲಾಗಿ. ಹಾಗೆ ನಿಮಗೆ ಫ್ರೀ ಟೈಮಲ್ಲಿ ನೀವು ನೋಡ್ಕೋಬೋದು. ಹಾಗೆ ನಾನು ಹಾಕುವಂಥ ಸಿಂಪಲ್ ಹಾಗೆ ಗ್ರ್ಯಾಂಡ್ ಆಗಿರುವಂಥ ಡಿಸೈನು ಯಾವುದೇ ಮಿಸ್ ಆಗದೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಇರುತ್ತೆ. ಸೊ ಹಂಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನೋಡಿ, ಆ ಸ್ಟಾರ್ಟಿಂಗಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೊಂಡಿದ್ದೀನಲ್ವ. ಸೊ ಇಲ್ಲಿ ಎರಡು ಲಾಕನ್ನು ಹಾಕ್ಕೊತಾ ಇದ್ದೀನಿ. ಸೊ ರೆಗ್ಯುಲರಾಗಿ ಎರಡು ಲಾಕ್ ಮಾಡ್ಕೊತೀವಲ್ವ, ಆ ರೀತಿ ಎರಡು ಲಾಕನ್ನು ಹಾಕಿದ್ದೀನಿ. ಸೊ ಎರಡು ಲಾಕನ್ನು ಹಾಕಿದ ಮೇಲೆ ನೋಡಿ, ಈಗ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. 1 2 ಚೈನ್ ಹಾಕ್ಕೊಂಡಿದ್ದೀನಿ. ಸೊ 2 ಚೈನ ಹಾಕ್ಕೊಂಡ್ಬಿಟ್ಟು ಸೊ ನೀಡಲ್ ಮೇಲೆ 1 ಟೈಮ್ ದಾರನ ಸುತ್ತಕೊಂಡು ಅದ್ರ ಪಕ್ಕಕ್ಕೇ ನೀಡಲ್ನ ಹಾಕಿಬಿಟ್ಟು ಸೊ ದಾರನ ತಂದು ಇದನ್ನು ಫಸ್ಟು 2ರಿಂದ 1 ಸರಿ ಮತ್ತು 2ರಿಂದ 1 ಸರಿ. ಸೊ ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ತಾ ಇದ್ದೀನಿ ಅಷ್ಟೇ, ಸ್ಟಾರ್ಟಿಂಗ್ ಗ್ರಿಪ್ ಸಿಗ್ಲಿಕ್ಕೋಸ್ಕರ. ಫಸ್ಟು ಚೈನ್ 2 ಚೈನ್ ಹಾಗೆ ಒಂದು ಡಬಲ್ ಕ್ರೋಶೆ ಕಂಬ, ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಈಗ ಚೈನ್ಸನ್ನು ಹಾಕ್ಕೊಳ್ಳೋಣ. ಸೊ 1 ಚೈನ್ 2 ಚೈನ್ 3 ಚೈನ ಹಾಕ್ಕೊತಾ ಇದ್ದೀನಿ. ಸೊ 3 ಚೈನ ಹಾಕ್ಕೊಂಡ್ಬಿಟ್ಟು ಸೊ ನೀಡಲ್ ಮೇಲೆ 1 ಟೈಮ್ ದಾರನ ಸುತ್ತಕೊಂಡು ಕರೆಕ್ಟಾಗಿ ಫಸ್ಟು ಮೆಜರ್ಮೆಂಟ್ನ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಪಾಯಿಂಟಷ್ಟು ಒಳಗಡೆನೆ ಲಾಕ್ ಮಾಡಿಕೊಂಡು, ಅಂದರೆ ಪಲ್ಲುಗೆ ನೀಡಲ್ನ ಹಾಕಿ ದಾರನ ತೊಗೊಂಡು 2ರಿಂದ 1 ಸರಿ ದಾರನ ಪಾಸ್ ಮಾಡಿಕೊಂಡು ಮತ್ತು 2ರಲ್ಲಿ 1 ಸರಿ ದಾರನ ಪಾಸ್ ಮಾಡಿಕೊಂಡ್ರೆ ಒಂದು ಡಬಲ್ ಕ್ರೋಶೆ ಕಂಬ ಅನ್ನೋದು ರೆಡಿ ಆಗುತ್ತೆ. ಸೊ ಮತ್ತೆ ಸೇಮ್ ನೀಡಲ್ ಮೇಲೆ ದಾರ ಸುತ್ಕೊಳ್ಳೋದು, ಅದೇ ಪಕ್ಕಕ್ಕೆ ನೀಡಲ್ನ ಹಾಕಿ ದಾರನ ತಗೊಂಡು ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬ. ತುಂಬ ಫಾಸ್ಟಲ್ಲಿ ಆಗುವಂಥ ಡಿಸೈನ್ ಫ್ರೆಂಡ್ಸ್, ತುಂಬ ಹೆವಿ ವರ್ಕ್ ಏನಿಲ್ಲ ಇದು. ಜಸ್ಟ್ ಈ ರೀತಿ ಡಬಲ್ ಕ್ರೋಶೆ ಕಂಬನ ಹಾಕ್ಕೊಂಡ್ಬಿಟ್ಟು ನೀವು ಬೀಡ್ಸನ್ನು ಹಾಕ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, 3 ಡಬಲ್ ಕ್ರೋಶೆ ಕಂಬ ಆಗಿದೆ. ಪಕ್ಕದಲ್ಲೇ ಇನ್ನೂ ಒಂದು ಡಬಲ್ ಕ್ರೋಶೆ ಕಂಬನ ಹಾಕ್ತಾ ಇದ್ದೀನಿ. ಸೊ ಈ ರೀತಿಯಾಗಿ 4 ಡಬಲ್ ಕ್ರೋಶೆ ಕಂಬ ಪಕ್ಕ ಪಕ್ಕದಲ್ಲೇ ಹಾಕಿದ್ದೀನಿ. ಸೊ ಈ ರೀತಿ 4 ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಇಲ್ಲೇ ನಾನು ಬೀಡ್ಸ್ ತೋರಿಸಿದ್ನಲ್ಲ, ಸೊ ನೀವು ನೋಡ್ಬೋದು ಸ್ವಲ್ಪ ದೊಡ್ಡದಾಗಿರುವಂಥದ್ದೇ ತೊಗೊಂಡಿದ್ದೀನಿ. ಸೊ ಪ್ಲೇನ್ ಇದೆ, ನಿಮಗೆ ಬೇಕಿದ್ರೆ ಡಿಸೈನಲ್ಲಿ ಕೂಡ ಸಿಗುತ್ತೆ, ಆ ಥರ ಕೂಡ ತೊಗೊಂಡು ನೀವು ಟ್ರೈ ಮಾಡ್ಬೋದು. ಸೊ ಈ ರೀತಿ ಒಂದು ಬೀಡ್ಸ್ ಹಾಕಿದ ಮೇಲೆ ಇದು ಲಾಕ್ ಹಾಕೋದು ಬೇಡ, ಹಾಗೆ ನೀಡಲ್ ಮೇಲೆ ದಾರನ ಸುತ್ಕೊಂಡ್ಬಿಟ್ಟು ಅದು ಎಲ್ಲಿಗೆ ಬರುತ್ತೆ ನೋಡ್ಕೊಂಬಿಟ್ಟು ಮೆಜರ್ಮೆಂಟ್ನ, ಸೊ ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ಮತ್ತೆ ಎರಡರಿಂದ ಒಂದ್ಸರಿ ದಾರನ ಪಾಸ್ ಮಾಡಿಕೊಂಡು ಮತ್ತೆ ಎರಡರಲ್ಲಿ ಒಂದ್ಸರಿ ದಾರನ ಪಾಸ್ ಮಾಡಿಕೊಂಡ್ರೆ ಮತ್ತೆ ಒಂದು ಡಬಲ್ ಕ್ರೋಶೆ ರೆಡಿ ಆಗುತ್ತೆ. ಸೊ ಸೇಮ್ ಮತ್ತೆ ಈಗ ನಾನು 4 ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ತುಂಬ ಪಕ್ಕದಲ್ಲೇ ಹಾಕಿ, ತುಂಬ ದೂರ ಹಾಕೋದು ಬೇಡ. ಕೆಲವೊಂದು ಸತಿ ಸ್ವಲ್ಪ ಒಂದು ಪಾಯಿಂಟ್ ಆ ದೂರನೇ ಆಗಿರುತ್ತೆ, ಬಟ್ ಪರವಾಗಿಲ್ಲ, ಏನು ಅಂತ ಏನು ನಿಮಗೆ ಡಿಸೈನ್ ಏನು ಅನಿಸೋದಿಲ್ಲ. ಬಟ್ ಹಾಕುವತ್ನಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಿಬಿಟ್ರೆ ಆಯಿತು. ಸೊ ಕಂಪ್ಲೀಟಾಗಿ ಡಿಸೈನ್ ಅನ್ನೋದು ಮುಗಿದೋಗ್ಬಿಡುತ್ತೆ. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನ್ ಫ್ರೆಂಡ್ಸ್ ಇವೆಲ್ಲ. ಸೊ ಬಿಗಿನರ್ಸ್ ಆಗಿದ್ದರೆ ಆರಾಮಾಗಿ ಟ್ರೈ ಮಾಡಿ. ಹೇಳಿದ್ನಲ್ವ ಸ್ಟಾರ್ಟಿಂಗಲ್ಲಿ ನೀವೇನಾದರೂ ಕ್ರೋಶ ಕುಚ್ಚು ಹಾಕ್ತಾ ಇದ್ದರೆ, ಹಾಕ್ಕೊಡ್ತಾ ಇದ್ದರೆ ಈ ರೀತಿ ಸಿಂಪಲ್ ಆಗಿರುವಂಥ ಡಿಸೈನೇ ಹಾಕ್ಕೊಡಿ ಕಸ್ಟಮರ್ಗೆ. ನಿಮಗೂ ಕೂಡ ನೀಟಾಗಿ ಬರುತ್ತೆ, ಅವ್ರಿಗೂ ಕೂಡ ನೀಟ್ ಫಿನಿಶಿಂಗ್ ಆಗಿರುತ್ತೆ. ಸೊ ಆರಾಮಾಗಿ ನೀವು ನಿಮ್ಮ ಬಿಸ್ನೆಸ್ಸನ್ನ ಜಾಸ್ತಿ ನೀಟಾಗಿ ಕಂಟಿನ್ಯೂ ಮಾಡ್ಕೋಬೋದು. ಸೊ ಮತ್ತೆ ಒಂದು ಬೀಡ್ಸ್ ಹಾಕಿಬಿಟ್ಟು ನಾನು ಇಲ್ಲಿ ಬೀಡ್ ಲಾಕ್ ಮಾಡಿಲ್ಲ. ಸೊ ಬೀಡ್ ಲಾಕ್ ಹಾಕಿದ್ದೆ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ, ಸ್ವಲ್ಪ ಹತ್ರ ಬರಲಿ ಅಂತ ಹೇಳ್ಕೋಸ್ಕರ ನಾನು ಬೀಡ್ ಲಾಕ್ ಹಾಕಿಲ್ಲ. ಸೊ ನಿಮಗೇನಾದರೂ ನಾವು ಬೀಡ್ ಲಾಕ್ ಹಾಕ್ತೀವಿ ಅನ್ನೋಂಗಿದ್ರೆ ನೀವು ಖಂಡಿತವಾಗ್ಲೂ ಆ ಥರ ಕೂಡ ನೀವು ಆ ಬೀಡ್ ಲಾಕ್ ಹಾಕಿ ಡಬಲ್ ಕ್ರೋಶನ ಕಂಟಿನ್ಯೂ ಕೂಡ ಮಾಡ್ಕೋಬೋದು. ಸೊ ಮತ್ತೆ ನೋಡಿ ಇಲ್ಲಿ ನಾನು 4 ಡಬಲ್ ಕ್ರೋಶೆ ಕಂಬನ ಹಾಕ್ತಾಯಿದ್ದೀನಿ. ಸೊ ಒನ್ ಟೈಮ್ ನೀಡೋ ಮೇಲೆ ದಾರನ ಸುತ್ಕೊಳ್ಳೋದು, ಮತ್ತು ಅದೇ ಪಕ್ಕದಲ್ಲೇ ಹೋಗಿ ದಾರನ ತಗೊಂಡು ಮತ್ತೆ ಲಾಕ್ ಮಾಡೋದು. ಸೊ ನೀವು ನೋಡ್ಬೋದು ಈ ರೀತಿಯಾಗಿ ಗ್ಯಾಪ್ ಅನ್ನೋದು ಮಾಡಿದ್ದೀನಿ. ಇಲ್ಲಿ 3 ಟೈಮ್ ಡಬಲ್ ಕ್ರೋಶೆ ಕಂಬಗಳನ್ನ ಹಾಕಿದ ಮೇಲೆ ಈಗ ಇಲ್ಲಿ ನಾನು ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. 1 2 3 ಚೈನ್ನ ಹಾಕ್ಕೊಂಡಿದ್ದೀನಿ. ಸೊ 3 ಚೈನ್ನ ಹಾಕಿಬಿಟ್ಟು ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಜಸ್ಟ್ ನೋಡಿ ಎಳೆಯುತ್ತಾ ಬೇಡ, ಜಸ್ಟ್ ಒಂದು ಪಾಯಿಂಟಷ್ಟು ಒಳಗಡೆನೆ ಮೆಜರ್ಮೆಂಟ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಡಬಲ್ ಕ್ರೋಶೆ ಕಂಬ, ಮತ್ತು ಸೇಮ್ 4 ಡಬಲ್ ಕ್ರೋಶೆ ಕಂಬ, ಒಂದು ಬೀಡ್ಸ್ನ ಆ್ಯಡ್ ಮಾಡ್ಕೊಳ್ಳೋದು. ಸೊ ಈ ರೀತಿಯಾಗಿ ಹಾಕ್ಕೊಂಡು ಹೋಗ್ಬೇಕಾಗತ್ತೆ.
ಸೊ ಈ ಕಡೆ ಕೂಡ ನಾನು ಎರಡು ಆಚೆನ ಕಂಪ್ಲೀಟ್ ಮಾಡಿದ್ದೀನಿ. ಮತ್ತು ಈಗ ಸೇಮ್ ಮತ್ತೆ 3 ಚೈನ ಹಾಕ್ಕೊತಾ ಇದ್ದೀನಿ. ಸೊ 3 ಚೈನ ಹಾಕ್ಕೊಂಡ್ಬಿಟ್ಟು ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಮತ್ತೆ ಸೇಮ್ ಡಬಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಡಿಸೈನ್ನ ಸ್ಯಾರಿ ಫುಲ್ಲಾಗಿ ಹಾಕ್ಕೊಂಡ್ಬಿಟ್ಟು ಕುಚ್ಚು ಕೊಟ್ಕೊಂಡ್ಬಿಟ್ರೆ ಫೈನಲ್ ಆಗಿ ಲುಕ್ ಅನ್ನೋದು ಕಂಪ್ಲೀಟ್ ಆಗಿ ಡಿಸೈನ್ ಮುಗಿದೋಗುತ್ತೆ. ಸೊ ಇದಕ್ಕೆ ಕುಚ್ಚು ಕಟ್ಬಿಟ್ಟು ಲುಕ್ ಅನ್ನೋದು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದು ಸೀರೆ ಕೂಡ ತೋರಿಸ್ತೀನಿ. ವಿಡಿಯೋನ ಇಲ್ಲಿ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಡಿಸೈನ್ ಹಾಕಿದ ಮೇಲೆ ಕುಚ್ಚು ಕಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಕುಚ್ಚು ಕಟ್ಟಿದ ಮೇಲೆ ಡಿಸೈನ್ ಲುಕ್ ಬಂದು ಈ ಥರ ಬಂದಿದೆ. ಸೊ ಸ್ವಲ್ಪ ಓಲ್ಡ್ ಡಿಸೈನ್ಗೆ ಈ ಥರ ಕುಚ್ಚಿಗೆ ರಿಂಗ್ ಬೀಡ್ಸ್ ಹಾಕಿರೋದ್ರಿಂದ ಒಂದು ಹೊಸ ಲುಕ್ ಅನ್ನೋದು ಈ ಒಂದು ಡಿಸೈನ್ ಅನ್ನೋದು ಕಾಣಿಸ್ತಾ ಇದೆ. ಸೊ ಒಂದೇ ಕಲರಲ್ಲಿ ವರ್ಕ್ ಮಾಡಿ ಒಂದೇ ಕಲರಲ್ಲಿ ಕುಚ್ಚನ್ನ ಹಾಕಿರೋದ್ರಿಂದ ಸೊ ನಾನು ಬಳಸಿರುವಂಥ ಬೀಡ್ಸ್ ಬಂದು ಹೈಲೈಟ್ ಆಗಿ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಸೊ ನೀವು ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತುಂಬ ಸಿಂಪಲ್ ಆಗಿ ಆದರೂ ಕೂಡ ಗ್ರ್ಯಾಂಡಾಗಿ ಬಂದಿದೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ತುಂಬ ಈಸಿಯಾಗಿ ಹಾಕುವಂಥ ಒಂದು ಕ್ರೋಶೆ ಡಿಸೈನ್ ಫ್ರೆಂಡ್ಸ್ ಇದು. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಒಂದು 300 ಅರೌಂಡ್ ಚಾರ್ಜ್ ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ತೊಗೋಬೋದು. ಬನ್ನಿ ಈಗ ನಾನು ಎರಡನೇ ಡಿಸೈನ್ನ ನೋಡೋಣ. ಸೊ ಇದು ಬಂದು ನನ್ನ ಎರಡನೇ ಸೀರೆ ಡಿಸೈನು. ಸೊ ಇದು ಬಂದು ನೋಡಿ, ಬನಾರಸ್ ಸ್ಯಾರಿ ಇದು. ಆ್ಯಕ್ಚುಲಿ ಸಾಫ್ಟ್ ಸ್ಯಾರೀಸ್ ಎಲ್ಲ ಬುಟ್ಟಿಸಿದೆ. ಸೊ ಆ್ಯಕ್ಚುಲಿ ಇದು ಕಾಪರ್ ಇದೆ, ಬಟ್ ಕಾಪರ್ ಕಲರಲ್ಲಿ ಬೀಡ್ಸ್ ಇನ್ನೂ ನನಗೆ ಸಿಕ್ಕಿಲ್ಲ. ಸೊ ಹಾಗಾಗಿ ಇಲ್ಲಿ ಗೋಲ್ಡ್ ಕಲರು ರಿಂಗ್ ಬೀಡ್ಸ್ನ ತೊಗೊಂಡು ಕುಚ್ಚು ಅನ್ನೋದು ಈ ಸೀರೆಗೆ ಹಾಕ್ತೀನಿ. ಸೊ ಈಗೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ ಈ ಥರ ಸೀರೆಗಳಿಗೆಲ್ಲ. ಈ ಥರ ಸೀರೆಗೂ ಕೂಡ ನೀವು ಕುಚ್ಚನ್ನು ಹಾಕ್ಸ್ಕೋಬೋದು. ನಾರ್ಮಲಾಗಿ ಜಾಸ್ತಿ ರೇಷ್ಮೆ ಸೀರೆಗೆ ಕುಚ್ಚು ಹಾಕ್ಸ್ಕೊಳ್ತಾರೆ, ಬಟ್ ಈ ಥರ ಸೀರೆಗೆ ತುಂಬ ಕಡಿಮೆ. ಬಟ್ ಇವತ್ತು ಕಸ್ಟಮರ್ ಈ ಸೀರೆಗೆ ಕೂಡ ಕುಚ್ಚನ್ನು ಕಟ್ಕೊಡಿ ಅಂತ ಕೇಳಿದ್ದಾರೆ. ಸೊ ಹಂಗಾಗಿ ಇದಕ್ಕೆ ನಾನು ಕ್ರೋಶದಲ್ಲಿ ಚೈನ್ಸ್ನ ಹಾಕ್ಕೊಂಡ್ಬಿಟ್ಟು ರಿಂಗ್ ಬೀಡ್ಸ್ನ ಯೂಸ್ ಮಾಡಿ ನಾನು ಕುಚ್ಚು ಅನ್ನೋದು ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಕ್ಕೊಂಡು ಹೋಗ್ಬೋದು, ಹಾಗೆ ಹಾಕೋದು ತುಂಬ ಈಸಿ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಇದಕ್ಕೆ ಜಿಜೆಕ್ ಮಾಡಿಲ್ಲ, ಅವರು ಪೈಪಿಂಗ್ ಮಾಡಿರುವಂಥದ್ದಿದೆ. ಸೊ ಸ್ವಲ್ಪ ತಿಕ್ಕಾಗಿರುತ್ತೆ. ಸೊ ಈ ಥರ ಸೀರೆಗೆ ಏನಾದರೂ ನೀವು ಕುಚ್ಚು ಹಾಕೊಳ್ಳೋಂಗಿದ್ರೆ ನೀವು ನೀಡಲ್ ಬಂದು 9 ಅಥವಾ 8 ತೊಗೊಳ್ಳಿ. ಏನಕ್ಕಂದರೆ ಇದು ತುದಿ ಅನ್ನೋದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಸೊ 14ನೇ ನಂಬರ್ ನೀಡಲ್ ತೊಗೊಂಡ್ರೆ ಸ್ವಲ್ಪ ಈ ಥರ ಚುಚ್ಚೋದ್ರಲ್ಲೇ ತುದಿ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಥರ ಸೀರೆಗೆ ಹಾಕಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ನೀಡಲ್ನ ಹಾಕಿಬಿಟ್ಟು ನಿಧಾನಕ್ಕೆ ದಾರ ಅನ್ನೋದು ತೊಗೊಂಡು ಚೈನ್ಸನ್ನ ಹಾಕ್ಕೊಳ್ಳಿ. ಸೊ ಫಸ್ಟ್ ನೋಡಿ, ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಲಾಕ್ ಮಾಡ್ತೀವಲ್ಲ, ಆ ರೀತಿ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಸ್ಯಾರಿ ಫುಲ್ಲಾಗಿ ಈ ಥರ ಪೈಪಿಂಗ್ ಬಂದಿರೋದ್ರಿಂದ ಇದನ್ನೇನು ಕಟ್ ಮಾಡಿಸಿ ಜಿಜಾಕ್ ಮಾಡಿಲ್ಲ, ಅದರ ಪೈಪಿಂಗಿಗೆ ಕುಚ್ಚು ಅನ್ನೋದು ಹಾಕೋದಕ್ಕೆ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. ಸೊ ಈ ಥರ ಎರಡು ಲಾಕನ್ನು ಹಾಕಿದ ಮೇಲೆ ಜಸ್ಟ್ ಚೈನ್ಗಳು ಹಾಕ್ಕೊತಾ ಇದ್ದೀನಿ. 2, 3 ಆ್ಯಂಡ್ 4. ಸೊ 4 ಚೈನ್ನ ಹಾಕ್ಕೊಂಬಿಟ್ಟು ಸೊ ಈ 4 ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟ್ಗೆ ಸ್ವಲ್ಪ ಈ ಥರ ತಿರುಗಿಸ್ಬಿಟ್ರೆ ಆರಾಮಾಗಿ ನೀಡಲ್ಲು ಇದಾಗುತ್ತೆ. ಸೊ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಸೊ ಲಾಕ್ ಹಾಕಿದ ಮೇಲೆ ಇಲ್ಲಿ ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಪಲ್ಲುಗೇ ಲಾಕ್ ಮಾಡ್ಕೊತ ಹೋಗ್ಬೋದು, ಬಟ್ ಗ್ಯಾಪ್ಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಜಸ್ಟ್ ಈ ರೀತಿ ಕಂಟಿನ್ಯೂ ಆಗಿ ಒಂದ್ರ ಪಕ್ಕಕ್ಕೆ ಒಂದು ಈ ಥರ ಸಿಂಗಲ್ ಲಾಕನ್ನು ಮಾಡ್ಕೊತ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಹಾಕುವಂಥ ಕುಚ್ಚಿಗೆ ಈ ಥರ ಗ್ಯಾಪ್ಗೋಸ್ಕರ ನಾನು ಈ ರೀತಿ ಡೈರೆಕ್ಟಾಗಿ ಪಲ್ಲುಗೇನೆ ಚೈನ್ ಸ್ಟಿಚ್ಚನ್ನ ಹಾಕ್ತಾ ಇದ್ದೀನಿ. ಸೊ ಹಾಫ್ ಡಬಲ್ ಕ್ರೋಶನ್ ಆದರೂ ಅನ್ಕೋಬೋದು, ಇಲ್ಲ ಚೈನ್ ಸ್ಟಿಚ್ ಆದರೂ ಅನ್ಕೋಬೋದು. ಇಲ್ಲಿ ನಾನು 6 ಟೈಮ್ ಡೈರೆಕ್ಟಾಗಿ ಈ ಥರ ಸೀರೆಗೇನೆ ಲಾಕ್ ಮಾಡ್ತಾ ಇದ್ದೀನಿ ನೋಡಿ. ಸೇಮ್ ಪೈಪಿಂಗ್ ಏನಿದೆ ಅದೇ ಥರ ಇಲ್ಲಿ ಕವರ್ ಆಗುತ್ತೆ, ನಿಮಗೆ ಕಾಣಿಸೋದೇ ಇಲ್ಲ, ನಿಮಗೆ ನೋಡ್ಬೋದು ನೀವು ನೀಟಾಗಿ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ 6 ಟೈಮ್ ಮಾಡ್ಕೊಂಡಿದ್ದೀನಿ. ಆಮೇಲೆ 4 ಚೈನ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ ಹಾಕೊಂಡ್ಬಿಟ್ಟು ಈ 4 ಚೈನು ಎಲ್ಲಿ ಬರ್ತಾ ನೋಡ್ಕೊಂಬಿಟ್ಟು ಮತ್ತೆ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ಪಕ್ಕಕ್ಕೆ ಮತ್ತೆ ಸೇಮ್ ಈಗೇನು ನಾವು 6 ಟೈಮ್ ಲಾಕ್ ಮಾಡಿದ್ದೀವಲ್ವ, ಆ ರೀತಿಯಾಗಿ ಲಾಕ್ ಅನ್ನೋದು ಮಾಡ್ಕೊತ ಹೋಗ್ತಾ ಇದ್ದೀನಿ. ಸೊ ಇನ್ನೂ ಸ್ವಲ್ಪ ನಿಮಗೆ ದೂರ ಬೇಕು ಅಂದರೆ ಈ ಲಾಕ್ ಕೌಂಟ್ ಏನಿದೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು, ಹತ್ತಿರ ಬೇಕಿದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಸೊ ನಾನು ಬಂದು ಈ ಸೀರೆಗೆ 6 ಟೈಮ್ ಈ ರೀತಿ ಡೈರೆಕ್ಟಾಗಿ ಪಲ್ಲುಗೆನೆ ಹಾಫ್ ಡಬಲ್ ಕ್ರೋಶನ ಹಾಕಿಬಿಟ್ಟು ಚೈನ್ ಸ್ಟಿಚ್ ಅನ್ನೋದು ಮಾಡ್ಕೊತ ಸ್ಯಾರಿ ಫುಲ್ಲಾಗಿ ಇದೇ ರೀತಿ ಕಂಟಿನ್ಯೂ ಆಗಿ ಚೈನ್ ಅನ್ನೋದು ಹಾಕ್ಕೊಂಡು ಹೋಗ್ತೀನಿ ನಾನು. ತುಂಬ ಈಸಿಯಾಗಿರುತ್ತೆ. ಸೊ ಈ ಥರ ಚೈನ್ ಹಾಕ್ಕೊಂಡ್ಬಿಟ್ಟು ಕುಚ್ಚು ಕಟ್ಕೊಂಡ್ಬಿಟ್ರೆ ಸೊ ಡಿಸೈನ್ ಅನ್ನೋದು ಕಂಪ್ಲೀಟಾಗಿ ಮುಗಿದೋಗುತ್ತೆ. ಇದಕ್ಕೆ ಕುಚ್ಚು ಕಟ್ಟೋದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಇದಕ್ಕೆ ಕುಚ್ಚು ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಆಲ್ರೆಡಿ ನಾನು ಕುಚ್ಚು ಹಾಕಿದ್ದೀನಿ. ಜಸ್ಟ್ ತುಂಬ ಈಸಿಯಾಗಿ ಈ ಥರ ಚೈನ್ಸ್ಗಳನ್ನ ಹಾಕಿದ ಮೇಲೆ ಸೊ ಈ 4 ಬೆರಳು ಸಹಾಯದಲ್ಲಿ ಈ ರೀತಿ ದಾರ ಅನ್ನೋದು ನಾನು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ ಕುಚ್ಚಿಗೆ. ಸೊ ಇದಕ್ಕೆ ನಾನು ಕೌಂಟ್ ತೊಗೊಂಡಿಲ್ಲ, ನಾನು ಅಂಜಾದ ಮೇಲೆ ಕುಚ್ಚಿಗೆ ಆ ಥ್ರೆಡ್ ಅನ್ನೋದು ಸುತ್ಕೊಂಡಿದ್ದೀನಿ. ಸೊ ನೀವೇನಾದರೂ ಕೌಂಟ್ ಮಾಡ್ಕೊಳ್ಳೋಂಗಿದ್ರೆ ಮಾಡಿಕೊಂಡು ತೊಗೊಳ್ಳಿ. ಈಗ ಈ ರಿಂಗ್ ಬೀಡ್ಸ್ ಏನಿದೆಯಲ್ವ, ಇದ್ರ ಒಳಗಡೆ ಈ ದಾರನ ಫಸ್ಟು ಈ ರೀತಿಯಾಗಿ ಪೋಣಿಸ್ಕೊಂಡ್ಬಿಡೋಣ. ಸೊ ಈ ರೀತಿ ರಿಂಗ್ ಒಳಗಡೆ ದಾರದೊಳಗಡೆ ಈ ಥರ ರಿಂಗ್ ಬೀಡ್ಸ್ ಹಾಕಿದ ಮೇಲೆ ಇಲ್ಲಿ ನಾವು ಕ್ರೋಶದಲ್ಲಿ ಚೈನ್ಸ್ಗಳನ್ನ ಮಾಡ್ಕೊಂಡಿದ್ದೀವಿ ಅಲ್ವಾ, 4 ಚೈನ್ಸ್ ಗ್ಯಾಪ್ ಕಾಣಿಸ್ತಾ ಇದೆ ನೋಡಿ. ಈ ಒಂದು ಗ್ಯಾಪಲ್ಲಿ ಈ ಥ್ರೆಡನ್ನು ಹಾಕಿಬಿಟ್ಟು ಬ್ಯಾಕ್ ಸೈಡಲ್ಲಿ ಎಡಗಡೆ ಸಹಾಯದಿಂದ ಸ್ವಲ್ಪ ದಾರನ ಈ ರೀತಿ ಎಳ್ಕೊಂಡ್ಬಿಟ್ರೆ ಆರಾಮಾಗಿ ದಾರ ಅನ್ನೋದು ಬರುತ್ತೆ. ಸೊ ಆಮೇಲೆ ಈಕ್ವಲ್ ಆಗಿ ಎರಡು ಕಡೆ ಸೈಡ್ ದಾರ ನೋಡಿಬಿಟ್ಟು ಸೊ ನೋಡಿ ಈ ಥರ ನೋಡ್ಕೊಂಬಿಟ್ಟು ಎಲ್ಲ ಈ ಸಮವಾಗಿ ಮಾಡಿದ್ಮೇಲೆ ನೋಡಿ ಈ ರೀತಿ ಇಟ್ಕೊಂಡ್ಬಿಟ್ಟು ಸೊ ಎಡಗಡೆ ಸಹಾಯದಲ್ಲಿ ಈ ರೀತಿ ಇಟ್ಕೊಂಡು ಹೂ ಹೇಗೆ ಕಟ್ತಾರೋ ಆ ರೀತಿ ಕುಚ್ಚನ್ನು ಕಟ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಎಲ್ಲವೂ ಸಮವಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಈ ರೀತಿ ಟಸಲ್ಸ್ ಅನ್ನೋದು ಈ ಸೀರೆಗೆ ನೀವು ಆರಾಮಾಗಿ ಈಸಿಯಾಗಿ ಹಾಕೋಬೋದು. ಸೊ ಸ್ಯಾರಿ ಫುಲ್ಲಾಗಿ ಇದೇ ಒಂದು ಮೆಥಡಲ್ಲಿ ಕುಚ್ಚು ಅನ್ನೋದು ನಾನು ಹಾಕಿದ್ದೀನಿ. ಒಂದೇ ಕಲರಲ್ಲಿ ಎರಡೆರಡು ಕುಚ್ಚನ್ನು ಈ ಒಂದು ಫ್ಯಾನ್ಸಿ ಸೀರೆಗೆ ನಾನು ಹಾಕಿದ್ದೀನಿ. ಸೊ ಇನ್ನೂ ಎರಡಿದೆ, ಇದನ್ನು ಫಿನಿಶಿಂಗ್ ಮಾಡಿ ಸೊ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಈ ಸೀರೆಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ಕ್ಯೂಟಾಗಿ ಬರುತ್ತೆ, ಹಾಗೆ ತುಂಬ ಈಸಿಯಾಗಿ ಈ ರೀತಿ ಫ್ಯಾನ್ಸಿ ಸೀರೆಗೆ ಕೂಡ ನೀವು ಟ್ರೈ ಮಾಡ್ಬೋದು. ಬನ್ನಿ ಲಾಸ್ಟ್ ಲುಕ್ ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ.
ಸೊ ಫೈನಲ್ ಆಗಿ ಸ್ಯಾರಿ ಫುಲ್ ಕುಚ್ಚು ಕಟ್ಟಿದ ಮೇಲೆ ಈ ಥರ ಒಂದು ಲುಕ್ ಅನ್ನೋದು ಕಾಣಿಸ್ತಾ ಇದೆ. ನೋಡ್ಬೋದು ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಒಂದು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಡ್ಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸನ್ನು ನೀವು ತೊಗೋಬೋದು. ಸ್ವಲ್ಪ ನಿಮಗೆ ಇನ್ನೂ ಹತ್ರ ಬೇಕು ಅಂದರೆ ಒಂದು ಎರಡು ಲಾಕನ್ನು ಸ್ಕಿಪ್ ಮಾಡಿಕೊಂಡ್ರೆ ಇನ್ನು ಸ್ವಲ್ಪ ಹತ್ರ ಬೇಕಿದ್ರೆ ನೀವು ಟ್ರೈ ಮಾಡ್ಬೋದು. ಸೊ ನಾನು ಬಂದು ಈ ಒಂದು ಡಿಸ್ಟೆನ್ಸಲ್ಲಿ ಆ ಕುಚ್ಚು ಅನ್ನೋದು ಹಾಕಿದ್ದೀನಿ. ಯಾಕಂದರೆ ರಿಂಗ್ ಬೀಡ್ಸ್ ಹಾಕಿದ್ದೀವಲ್ವ, ಸ್ವಲ್ಪ ಗ್ಯಾಪ್ ಇದ್ರೇ ಅದಕ್ಕೆ ಹಾಕಿರುವಂಥ ರಿಂಗ್ ಬೀಡ್ಸು ಸ್ವಲ್ಪ ಲುಕ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ. ಸೊ ಹತ್ರದಲ್ಲಿ ಹಾಕಿಬಿಟ್ರೆ ಇಲ್ಲಿ ರಿಂಗ್ ಬೀಡ್ಸು ಅಷ್ಟೊಂದು ಲುಕ್ ಅನ್ನೋದು ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ಗ್ಯಾಪ್ ಅನ್ನೋದು ಹಾಕಿದ್ದೀನಿ. ಸೊ ಫೈನಲ್ ಆಗಿ ಲುಕ್ಕು ಈ ರೀತಿ ಬಂದಿದೆ. ಎರಡೆರಡು ಕಲರಲ್ಲಿ ಒಂದೇ ಒಂದು ಕಲರಲ್ಲಿ ಕಟ್ಟಿದ್ದೀನಿ. ಸೊ ನಿಮಗೆ ಕುಚ್ಚು ಒಂದು ಕಲರ್ ಬೇಕಿದ್ರೆ ಎರಡು ಕಲರ್ ನಿಮ್ಮ ಚಾಯ್ಸ್ ಮೇಲೆ ಕುಚ್ಚನ್ನು ಕಟ್ಕೋಬೋದು. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಬಂದಿದೆ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಎರಡು ರೀತಿಯ ಕ್ರೋಶೆ ಕುಚ್ಚು ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲವರಿಗೂ ನಮಸ್ಕಾರ.